ಹ್ಞೂ ಕೆಂಪಕ್ಕ, ನೀನು ಯಾವಾಗ ಬಂದೆ? ನೆನೆ ಸಂಡೆಲೆ ಬಂದೆ ಕಣ್ರತ್ನಿ. ಏನು ಮಾಡ್ರು ಬಿಡ್ನಿಲ್ಲ. ಪದ್ಮನು ಎಸದಿನ ಫೋನ್ ಮಾಡಿ ಬಕ್ ಬನ್ನಿ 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 ಅನ್ಕೊಂಡು ನಿಂತ್ಕೊಂಡ್ರು ಕಣವ, ಅದಕ್ಕೆ ಬಂದೆ.
ಬಂದ್ರೆ ಸುಮ್ಕಿರ್ಕೆ ಪಕ್ಕ, ಯಾಕೆ ಬರ್ಬೇಡ್ದು ಅಂತ ಇದ್ದದ?
ರೆಡಿ ಆದ್ಲವ? ಹ್ಞೂ ಅಕ್ಕ, ಆಯ್ತವಳೆ. ಪದ್ಮ, ಚೆನ್ನಾಗಿದ್ಯವ? ಹ್ಞೂ ಕನಕ, ನಿಮ್ ಕೂಡ ಜಾಸ್ತಿ ಮಾತಾಡಿಲ್ಲ, ಒಟ್ಟು ನೋಡಿವ್ನಿ. ಅಯ್ಯೋ, ನಿನಗಿಂತ ಸಾವಿತ್ರಮ್ಮ ಜಾಸ್ತಿ ಪರಿಚಯ ಕಣವ ಮಾತ್ರ. ಅತ್ತೆರ ಜೊತೆ ಯಾವಾಗಲೂ ಬರ್ತಾ ಇರೋದಲ್ಲ, ಸುಮಾರು ಸತಿ ಬಂದದೆ ಇಲ್ಲಿಗೆ. ಹೊಸಿ ಚೆನ್ನಾಗಿ ಮಾತಾಡ್ಸ್ತಿತ್ತ. ಅಯ್ಯೋ, ನಮ್ಮ ಅವ್ವ ಇದ್ದಿದ್ರೆ ಹೊಸಿ ಖುಷಿ ಪಡೋದ ಈಗ. ಯಪ್ಪ, ಅಷ್ಟು ಸಂತೋಷ ಪಡೋದು. ಅಯ್ಯೋ, ಏನೋ ಮಾಡಿ ಏನು ಮಾಡಿಯೇ, ಆ ಭಗವಂತನಿಗೆ ಅದೇನು ಹೊಟ್ಟೆ ಉರಿತೋ ಏನೋ.
ಹುಡುಗ ಏನು ಕೆಲಸ ಮಾಡೋದು?
ಅಣ್ಣ ಓದಾಯ್ತು. ಅದಕ್ಕೆ ಇದಕ್ಕೆ ಗೌರ್ಮೆಂಟ್ ಕೆಲಸ ಅರ್ಜಿ ಹಾಕ್ತಾನೆ ಇವನೇ. ಅಲ್ಲಿ ಗಂಟ ಕುತ್ಕೋಬೇಕಲ್ಲ ಅಂದ್ಬಿಟ್ಟು ಆಫೀಸ್ ಕೆಲ್ಸಕ್ಕೆ ಹೋಯ್ತಾನೆ ಕಣ. 40,000 ಸಂಬಳ.
ನೀ ಪುಟ್ಟಿ ಏನೋ ಇದ್ದಾಳು?
ಅವಳುವೇ ಡಿಗ್ರಿ ಮಾಡವಳೆ.
ಓ, ಡಿಗ್ರಿ ಓದಿದ್ದಾಳ, ಮುಂದಕ್ಕೆ ಓದಿಸ್ನಿಲ್ಲ.
ಅಯ್ಯೋ, ಡಿಗ್ರಿ ಓದ್ಕೊಂಡ್ಲು. ಅಯ್ಯೋ, ಇನ್ನು ಮುಂದಕ್ಕೆ ಎಷ್ಟು ಓದಿದ್ರು ಅಷ್ಟೇ. ಈಗ ನಾವು ಬಡವರು, ಏನು ಕೆಲಸ ಕೊಡ್ಸಕ್ಕದಣ? ಅದಕ್ಕೆ ಬೂ ಚೆನ್ನಾಗಿ ನಂಬರ್ ಗಿಂಬರ್ ಅಂತ ತೆಗೆದ್ಲು. ಮುಂದಕ್ಕೆ ನಾವೇ ಅನುಕೂಲ ಆಗಲಿಲ್ಲ ಓದ್ಸಕ್ಕೆ ಅಣ್ಣ, ಅದಕ್ಕೆ ಬಿಡಿಸ್ಬಿಟ್ಟು.
ನೋಡಕ್ಕ ರತ್ನಕ್ಕ, ಹೇಳ್ತೀನಿ ಕೇಳು. ಓದ್ತೀನಿ ಅಂದ್ರೂ ನಾವು ಓಸಕ್ಕೂ ರೆಡಿನಿ. ಇವರಿಬ್ರು ಮದುವೆ ಆದ್ರೂ ನಮ್ಮ ತಾವು ಇರ್ಸ್ಕೊಳಕಿಲ್ಲ. ಇವನು ಅಲ್ಲಿಂದ ಇಲ್ಲಿಗೆ ಅಪ್ ಡೌನ್ ಮಾಡೋಕ್ಕಾಗಿಲ್ಲ. ಅಲ್ಲೇ ಒಂದು ಮನೆ ಮಾಡಿ ಇರ್ಸ್ತೀವಿ. ಹೋಯ್ತಾ ಬತ್ತವ ಇರಲಿ ಅಪರೂಪಕ್ಕೆ.
ಅಯ್ಯೋ ಅಣ್ಣ, ಎಲ್ಲರೂ ಇಸ್ಕೊಳ್ರಣ, ಅದು ನಿಮ್ಗೆ ಬಿಟ್ಟಿದ್ದು ಕಣಣ್ಣ. ನಾವು ಅಲ್ಲಿ ಇರ್ಸಿ ಇಲ್ಲಿ ಇರ್ಸಿ ಏನಕ್ಕದ ಕೆಂಪಕ್ಕ? ಅದ್ ನಿಜ ಕಣವ, ಅದ್ ನಿಜ. ಅವ್ರ ಪ್ರೀತಿ ಎಲ್ಲಿ ಇರ್ತದೋ ಅಲ್ಲಿ ಇರ್ಸ್ಕೊತಾರೆ. ಅದನ್ನ ನಾವು ಅಲ್ಲಿ ಇರ್ಸ್ಕೊಳ್ಳಿ ಇಲ್ಲಿ ಇರ್ಸ್ಕೊಳ್ಳಿ ಅಂತ ನಾವು ಹೇಳಕ್ಕಾಗದವ ಏನೋ ಕೆಂಪಕ್ಕ? ನಾವೇ ನಾನು ಮದ್ವಾದಾಗ ಒಂದಿಷ್ಟು ಉದ್ದ ಇದ್ಲು, 5 ವರ್ಷದಳೋ 4 ವರ್ಷದಳೋ. ಈಗ ಅಂಟ್ಲುವೇ ಮಾತ್ರವೇ ಹಂಗೆ ಅವಳೆ ಮಾತ್ರ ನನ್ನ ಮಗಳು. ಅವ್ವ, ನಿನ್ನಲ್ಲೂ ಅದೇ ಸುಮ್ಕೆರು. ಸಾವಂತಿ ಮಕ್ಕಳು ಅಂದರೆ ಕಾಲು ಕಾಸ್ತಂಗೆ ಎಷ್ಟೆಲ್ಲ ಇದು ಮಾಡೋರು. ಅಂಥದ್ರಲ್ಲಿ ನೀನು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದೀಯ, ಇಷ್ಟು ಚೆನ್ನಾಗಿ ಇದು ಮಾಡಿದೀಯ. ನೀನು ತಕ್ಕನಾಗ ಅವಳೆ ಅವಳುವೆ. ಅಯ್ಯೋ ಕೆಂಪಕ್ಕ, ನೀನು ನನ್ನ ಬಿಟ್ರೆ ಯಾರಿದ್ರ ಕತ್ಕೆ? ಇಲ್ಲಿ ಗಂಟ್ಲು ನಮ್ಮ ಕಷ್ಟ ಆದ್ರೂ ಮಕ್ಳು ಕಷ್ಟ ಬರ್ದಂಗೆ ಸಾಕಿವಿ ಕನಕ. ಇಲ್ಲಕ್ಕ ನಿಮ್ಮ ಐತೆ ಕಾಲೇಜ್ಗೆ ಹೋಗನೆ ಕಣವ ಅವನು. ಓದಕ್ ಹೋಗಿದ್ದಾನ? ಹ್ಞೂ, ಓದಕ್ ಹೋಗನೆ. ನಮ್ದೇ ಆಗದೆ ಏನಿಲ್ಲ. ನೋಡಿ, ಏನ್ ಮುಚ್ಚು ಮರೆ ಮಾತ್ಕೊಳ್ಳೇನು, ನಮ್ದೇನು ಬೇರೆ ಅರ್ಧ ಏನಾದ್ರು ಇದ್ರೆ ಮಾತಾಡ್ಕೊಳ್ಳೋದಿದ್ರೆ ಮಾತಾಡ್ಕೊಳ್ಳಿ ಇಲ್ಲೇ.
ಹೇಳುದ್ವಲ್ಲಕ್ಕ ಎಸದಕ್ಕ ನಿನಗೆ ನಮ್ಮ ಮನೆ ಪರಿಸ್ಥಿತಿಯ.
ಹೇಳಿನಿ ಅಣ್ಣ, ಹೇಳಿನಿ. ಹೇಳ್ದವ ಮಗ ರತ್ನ? ಹ್ಞೂ, ಹೇಳ್ದೆ, ಹೇಳ್ದೆ ಕತೆ.
ಅಯ್ಯೋ, ನೀವೇನು ಇದು ತಲೆಗೆಡ್ಸ್ಕೊಬೇಡಿ. ನಾವೇನು ಬೇರೆರಂಗೆ ಅದು ಬೇಕು ಇದು ಬೇಕು ಅಂತ ಕೇಳೋರಲ್ಲ ನಾವು. ಏನಪ್ಪ ಅಂದರೆ ನಮ್ಮ ಮನೆಗೆ ಬರೋ ಬದುಕು ನಾವು ನಮ್ಮ ತಕ್ಕನಾಗೆ ಇತ್ಕೊಂಡು ಹೋಗ್ಬೇಕು ಅಷ್ಟೇ. ನಮಗೆ ನೋಡಿ, ನಮಗೆ ಮಾಡ್ಕೊಂಡಿರ್ಬೇಕು ಹಂಗೆ ಹಿಂಗೆ ಅನ್ನೋ ಬುದ್ಧಿನೂ ನಮಗಿಲ್ಲ. ಏನಪ್ಪ ಅಂದರೆ ಮನೇಲಿ ಒಬ್ಳು ನಾದ್ನಿ ಅವಳೆ. ಈಗ ನಾವು ಇವ್ನಿಗೆ ಮನೆ ಮಾಡಿ ಕಳ್ಸೋಗಂಟ ಸಿದ್ದಿಸ್ಕೊಂಡು ಇಲ್ಲಿ ಇರ್ಸ್ಕೊತೀವಿ. ಮದುವೆ ಮಾಡಿದಕ್ಷಣ ಕಳ್ಸೋಕಿಲ್ಲ ನಾವು. ಒಂದು 6 ತಿಂಗಳು ವರ್ಷ ಇರ್ತದೆ. ಇಲ್ಲೇ ಇರಲಿ. 6 ತಿಂಗಳು ವರ್ಷ ಅಲ್ದ ಹೋದರೆ ಇಲ್ಲೇ ಪರ್ಮನೆಂಟಾಗಿ ಇರ್ಕೊಳ್ಳಿ. ನಮಗೇನು ನಿಮ್ಮ ಸೊಸೆ ನಿಮ್ಮ ಮಗು ನಿಮ್ಮ ಮನೇಲಿ ಇರ್ತಾರಪ್ಪ. ಬೇಡ, ಒಂಚೂರು ಮದುವೆ ಮಾಡಕಂಟ ಈ ಬಾರಿ ಮಾಡ್ಬಿಡವು. ಏನು ಮಾಡಿರಿ? ಡಿಗ್ರಿ ಮುಗಿಸ್ಕೊತೀನಿ ಅಂದು ಓದ್ಲಿ ಅಂದ್ಬಿಟ್ಟು ಸುಮ್ಮನೆ ಅದು.
ಓದ್ಲಿ ಅಣ್ಣ, ಇನ್ನೂ 2 ವರ್ಷ ಅಂದ್ರೆ 3 ವರ್ಷನೇ ಓದಿ ಸುಮ್ಕಿರಣ. ಅದೇ ಕಣ, ಓದಿ ಸುಮ್ಕಿರಿ. ಅಚ್ಚುಕಟ್ಟಾಗಿ ಓದ್ಬೇಕು ಮಕ್ಳು ಕತೆ. ಇವಳು ಡಿಗ್ರಿ ಗಂಟ ಓದಿಸ್ತೋಣ. ಅವಳು ಒಟ್ಟಿಗೆ ನಾವು ಹೆಂಗೆ ಹೇಳ್ತದೋ ಹಾಗೆ. ಅಂದ್ರೆ ನಂಬರು ಗಿಂಬರ್ ಎಲ್ಲ ಚೆನ್ನಾಗಿ ತೆಗ್ದಿದ್ಲು. ಏನು ಮಾಡಿರಿ, ನಮ್ಮ ಕೈಲಿ ಆಸಕ್ತಿ ಕಾಸಿದ್ರೆ ತಾನೇ ಏನೇ ಆದ್ರೂ. ಅದಕ್ಕೆ ಅನುಕೂಲ ಆಗಿಲ್ಲ ಅಂದ್ಬಿಟ್ಟು ಬಿಡಿಸ್ಬಿಟ್ಟು.
ಓದ್ತೀನಿ ಅಂದ್ರೆ ಓದಿಸ್ತೀವಿ ಬಿಡಕ್ಕ, ತಲೆಗೆಡ್ಸ್ಕೊಬೇಡ.
ಕೊಡವ ಕೊಡು.
ಹೆಂಗ್ಲಾ ಹುಡುಗಿ? ಹಾಂ, ಏನು?
ಏನವ, ಏನಿನ ಹೆಸರು? ಕಾವ್ಯ. ಗಗನ ಅಂತವ ಅವಳ ಹೆಸರು, ಅಡ್ಡ ಹೆಸರು ಕಾವ್ಯ ಅಂತ ಕರಿತೀವಿ. ಸರಿ ಸರಿ ಕಣವ. ಏನು ಓದಿದಿ? ಡಿಗ್ರಿ ಮಾಡೀವ್ನಿ. ಸರಿ ಕಣವ. ನೋಡವ ನೋಡು, ಗಂಡ ಆಮೇಲೆ ನೋಡಿಲ್ಲ ಗಿಡಿಲ್ಲ ಅನ್ಕೊಬಿಟ್ಟಿ ಆಮೇಲೆ. ಮಗ ಕಾವ್ಯ, ನೋಡ್ಕೊ ನೋಡ್ಕೊ ಗಂಡ ಇದ್ನ ಹೆಂಗಿದೆ ನಮ್ ಗಂಡು, ಆಮೇಲೆ ನೋಡ್ಕವ. ಅದಕ್ಕೆ ಸುಮ್ನಿರಿನ ಆಚ್ಕತ್ತಳು ಶಶಾಂಕ. ಹೆಂಗಪ್ಪ?
ಆಂಟಿ, ಏನಿಲ್ಲ, ಹೊಸಿ ಹುಡುಗಿ ಜೊತೆ ಸಪ್ರೇಟ್ ಮಾತಾಡಬೇಕು. ಏ, ಹಂಗಾದದ? ಮದುವೆಕ್ಕಿಂತ ಮುಂಚೆಗೆ ಹಂಗೆಲ್ಲ ಮಾತಾಡಂಗಿಲ್ಲ.
ಅದಕ್ಕಪ್ಪ ಅದಕ್ಕಂಗಂದಿ? ಸುಮ್ ಕೂತ್ಕೋ. ನಮ್ಮ ಕಾಲ್ದಂಗೆ ಮೂಗ್ ಬಸ್ಪುರಂಗೆ ಎಲ್ದವ್ರ ತಲೆ ತಲೆ ಬಗ್ಸ್ಕೊಂಡು ತಲೆ ಕಟ್ಕೊಳಕ್ಕಾಲ ಭಾಳ ದಿವಸ ಆಗೋಯ್ತು. ಈಗ ಒಬ್ರೊಬ್ರು ಮನ್ಸು ಅರ್ಥ ಮಾಡ್ಕೋಬೇಕು. ನಾಳೆ ದಿವ್ಸಕ್ಕೆ ಬಾಳಾರ ಯಾರು. ಸುಮ್ಕಿರಂಗೆಲ್ಲ ಅನ್ಬೇಡ.
ಓ ಅಲ್ಲ ಕಣ್ ಕೆಂಪಕ್ಕ, ಮಾಡ್ಬಾರ್ದು ಸಂಪ್ರದಾಯ ಏನಾರು ಮಾಡಿಯಾ? ಮದುವೆಕ್ಕಿಂತ ಮುಂಚೆಗೆ ಮಾತಾಡಕ್ ಬಿಟ್ಟಾರ?
ಏನು ಮೇಲೆ ಸುಮ್ಕಿರು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳಿ. ಸುಮ್ನಿರ್ರಿ, ಅದಕ್ರಿ ಮಾತಾಡ್ಕೊಳ್ಳಿ ಬಿಡ್ರಿ. ಕಳ್ಸು ಮಗ ರತ್ನ, ಮಾತಾಡ್ಕೊಳ್ಳಿ ಕಳ್ಸು. ಏನಾರು ಮಾತಾಡ್ಕೊಳ್ಳಿ ಕಳ್ಸು. ಹೊರಗಡೆ ಕುತ್ಕೊಂಡು ಜಗಲಿ ಮೇಲೆ ಮಾತಾಡ್ತಾರಂತೆ. ಓದಿವ, ಏನ್ ಮಾತಾಡ್ಬೇಕು ಮಾತಾಡಿ ಇಲ್ಲಯ್ಯ.
ಇಲ್ಲ, ಒಂದು ಸ್ವಲ್ಪ ಮಾತಾಡ್ಬೇಕು ಪರ್ಸ್ನಲ್ಲು.
ಏನಪ್ಪ ಪರ್ಸ್ನಲು?
ಪರ್ಸ್ನಲ್ ಅಂದ್ಬಿಟ್ಟು ಎಲ್ರಿಗೂ ಹೇಳಕ್ಕಾಗದ? ಅವ್ರ ಜೊತೆ ಪರ್ಸ್ನಲಾಗಿ ಒಂದು ಸ್ವಲ್ಪ ಮಾತಾಡಬೇಕು ನಾನು, ಏನೋ ಕೇಳಬೇಕು.
ಅಯ್ಯೋ ಕಳ್ಸ್ರು ತಾಯಿರ, ಇದಕ್ಕೆ ಹಿಂಗೆ ಅಡೀರಿ? ಸರಿ ಬಿಡು.
ಓಲ, ಅದೇನು ಮಾತಾಡ್ಕೊ ಬರಲ್ಲ, ಹೋಗೋ ಮಗ. ಓ ಅಕ್ಕ, ಇದೇನಕ್ಕ ಇದು? ಮದುವೆಕ್ಕಿಂತ ಮುಂಚೆಗೆ ಹಿಂಗೆ ಮಾತಾಡೋ ಚಂದ್ಬಕ?
ಕಾಲ ಕೆಟ್ಟೈತಪ್ಪ ಈಗ ಎಲ್ಲ. ಮದುವೆಗಿಂತ ಮುಂಚೆಗೆ ಮಾತಾಡ್ಕೊಂಡು ಕತೆ ಹಾಕೊಂಡು ಎಲ್ಲಾನು ಇದು ಮಾಡ್ಕೋಬೇಕು. ಸುಮ್ಕಿರ್, ನಿಂಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ. ಮಾತಾಡ್ಲಂತೆ. ಮದುವೆ ಆದ್ಮೇಲೆ ಜೊತೆಲಿ ಬಾಳಾಟ ಮಾಡೋರು ಕಣಪ್ಪ ಅವರು. ಇವತ್ತೇ ಏನಿದ್ರು ಮನ್ಸಲ್ಲಿರೋ ಗೊಂದಲ ಕಮ್ಮಿ ಮಾಡ್ಕೊಂಡ್ರೆ ನಾಳೆ ದಿವ್ಸ ಸರಿಯಾಗೋದು. ಹಂಗೆ ಹಿಂಗೆ ಅಂತ ನಾಳೆ ದಿವ್ಸಕ್ಕೊಂದು ಮಾತು ಬರೋದು ಬೇಡ, ಸುಮ್ಕಿರು.
ಮಾತಾಡ್ಲಿ ಬಿಡಿ, ಏನಂತೆ ಮಾತಾಡ್ಕೊಂಡು ಅವರು ಅವ್ರ ಮನ್ಸಲ್ಲಿರೋದ ಮಾತಾಡ್ಕೊಳ್ಳಿ ಬಿಡಿ.
ಯಾಕ ಅಡುಗೆ ಮಾಡ್ತೀನಿ ಕೆಂಪಕ್ಕ, ಊಟ ಮಾಡ್ಕೊಂಡು ಹೋಗಿರಿ. ಅವ್ವ, ಯಾವ ಊಟನೂ ಬೇಡ ಏನು ಬೇಡ, ಸುಮ್ನಿರು.
ಮಾಡಲೆ ಮಾಡಲೆ, ಊಟ ಮಾಡಲಿ, ಮಾಡೋಗು.
ಇಲ್ಲಕ್ಕ ಸುಮ್ಕಿರ್ ಮಗ, ಇದಕ್ಕೆ ಬೇಡಕ್ಕ ಸುಮ್ಕಿರು. ಯಾವ ಊಟನೂ ಬೇಡ ಏನು ಬೇಡಕತ್ತೆ. ಮೊದಲನೇ ಸತಿನೇ ಉಂಟ ಕೂತ್ಕೊಳ್ಳವ.
ಯಾಕೆ, ಮದುವೆ ಆದ್ರೆ ಉಣ್ಬೇಕು, ಇಲ್ಲಾಂದ್ರೆ ಇಲ್ವಾ? ಏನು ನಾಟಕ ನೀವು?
ಮಾಡಿರವ. ಯಾಕೆ ಬೇಡ ಕಣಕ್ಕ, ಮೊದಲನೇ ಸತಿ ಬೇಡ. ಅವ್ರು ಬಂದು ಗಂಡು ಮನೆ ಗಿಂಡು ಮನೆ ನೋಡ್ಲಿ. ಇನ್ನೊಂದ್ ಸತಿ ಬರ್ಬೇಕಲ್ಲ, ಬೇಕಾದ್ರೆ ಬಂದು ಆಮೇಲೆ ಊಟ ಮಾಡಕ್ಕಾಯ್ತದೆ. ಬೇಡ ಬಿಡು ರತ್ನಿ, ಇನ್ನೊಂದ್ ಸತಿ ಬರ್ತೀವಲ್ಲ ಊಟ ಮಾಡ್ತೀವಂತೆ. ಬೇಡ ಬಿಡು, ಬೇಡ ಬಿಡು. ಈಗ ಈ ಸತಿ ಬೇಡ ಕತೆ, ಮುಂದಿನ ಸತಿ ಬರ್ತೀವಲ್ಲ ಮಾಡಕ್ಕಾಯ್ತದೆ. ನೀವೇನಕ್ಕ ಹಿಂಗ ಅಂದಿರಿ? ನಂಟ್ರ ತಾನೇ ಆಲಿಯ ಬಿಡ್ಲಿ, ನಂಟ್ರ ನಂಟ್ರ ತಾನೇ, ಯಾಕೆ ಊಟ ಮಾಡಕ್ಕೆ ಹಿಂದು ಮುಂದೆ ನೋಡಿರಿ ಹೆಂಗೆ? ಅಯ್ಯೋ ಸುಮ್ಕಿರ್ ಮಗ, ಈ ಬೇಡ ಏನು ಮೆತ್ತಗೆ.
ನೋಡಲೇ, ಅದೇನು ಮಾತಾಡ್ತಿದಾರು?
ಅದ್ಯಾಕ್ ಮಗ, ನೀನ್ ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗತ್ತಿ. ಅದು ಮಾತಾಡ್ಲಿ ಬಿಡು, ಏನು ಆಚೆಗೆ ತಾನೇ ಹೋಗಿರೋದು. ಹಂಗೆಲ್ಲ ಆಡ್ಬಾರ್ದು ಕಣ್ ಮಗ, ಏನಾರ ಅನ್ಕೋ.
ಹಂಗಲ್ಲ ಕಣ್ ಕೆಂಪಕ್ಕ, ಹಂಗಲ್ಲ.
ಅಯ್ಯೋ ಹಂಗೂ ಇಲ್ಲ ಹಿಂಗೂ ಇಲ್ಲ, ಇವತ್ತಿನ ಕಾಲ ಹೆಂಗದೆ ಹಂಗೆ ನಾವು ಇರ್ಬೇಕನಪ್ಪ. ನೀನು ಸರಿ ಬಿಡು, ಮದ್ವೆಕ್ಕಿಂತ ಮುಂಚೆಗೆ ಮಾತು ಕತೆ ಎಲ್ಲ ಹಾಡ್ಕಂಡೆ ಎಲ್ಲವೀಗ ಆಕತೆ. ಮಾತಾಡ್ಲಂತೆ ಏನಾದದು.
ಅಯ್ಯೋ ಬಡವ, ನೀನು ಮಡ್ದಾಗಿರುವಂತ ನಮ್ಮ ತಕ್ಕನಾಗ ನಾವು ಇರ್ಬೇಕು ಅಲ್ವಾ ಕೆಂಪಕ್ಕ?
ನಮಗೆ ನಮ್ಮ ಹೆಣ್ಣು ಅಂಥದ್ದಲ್ಲ ಕಣಕರ. ನಾನು ಅಕ್ಕೆ ಮುಂದಕ್ಕೆ ಓದಿಸ್ನೂ ಇಲ್ಲ, ನಾನು ಬಿಡ್ಸ್ಬಿಟ್ಟೆ.
ನೀನು ಯಾವ ಕಾಲದಲ್ಲಿ ಇದೀಯ ನೀನು? ಯಾಕೆ ನಮ್ಮ ಐಕ್ಳುಗಳು, ನಮ್ಮ ಗೋವಿನ ಐಕ್ಳು, ನಮ್ಮ ಮಾದೇವನ ಐಕ್ಳೆಲ್ಲ ಓದ್ತಾ ಇಲ್ವಾ? ನಮ್ಮ ಮಾದೇವನೇನು ಒಂದು ಡಾಕ್ಟ್ರ್ ಗೊತ್ತದೆ, ಈಗ ಇಂಜಿನಿಯರ್ ಸೇರ್ಕೊಂಡದೆ. ಓದಿದ್ರೇನು, ಹೆಣ್ಮಕ್ಳು ಚೆನ್ನಾಗಿ ಓದಬೇಕು. ಇವತ್ತಿನ ಕಾಲದಲ್ಲಿ ಎಲ್ಲ ಗಂಡಾಗ್ಲಿ ಹೆಣ್ಣಾಗ್ಲಿ ಓದಿ ಚೆನ್ನಾಗಿರೋದು ಕಲಿಬೇಕು, ಓದಬೇಕು, ಬರೀಬೇಕು. ಇವತ್ತು ಎಲ್ಲ ತಿಳುವಳಿಕೆನೂ ಹೆಣ್ಮಕ್ಳಲ್ಲಿ ಇರಬೇಕು ಕಣಪ್ಪ.
ಓ, ಏನಕ್ಕೆ ಪಕ್ಕ?
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಗಂಡು ಹೆಣ್ಣುವೇ ಮಾತಾಡ್ಕೊತೀವಿ ಅಂತಂದ್ರು. ಮಾತಾಡ್ಲಿ ಬಿಡಿ, ಏನಂತೆ? ಮದುವೆಕ್ಕಿಂತ ಮುಂಚೆಗೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಸರಿ ಅಲ್ವ್ರ? ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಬರ್ಬಾರ್ದು ಯಾವುದೇ ಇದಾದ್ರೂ, ಅಲ್ವ್ರ? ಹಂಗೆ ಮಾತಾಡ್ಲಿ ಬಿಡಿ. ನಮ್ಮ ರತ್ನಿ ಗಂಡ ಯಾಕಿಂಗಡನು ಹಂಗಾದ್ರೆ ಚಂದ್ವಾ ಹೇಳಿ ನೀವೇ. ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ಮಾತಾಡಿದ್ರೇನು, ಮಾತಾಡ್ಕೊಳ್ಳಿ ಬಿಡಿ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ತಾರಪ್ಪ ಮಾತಾಡಿದ್ರೆ. ಏನು ಕೇಳಬೇಕು ಏನೋ ಕೇಳ್ಕೊಳ್ಳಿ ಬಿಡಿ. ಸರಿ ಕಣಪ್ಪ, ಅದೇನು ಮಾತಾಡ್ಕೊ ಬರಲಿ ಅವರು. ಮತ್ತು ನಾವು ಬರೋವ್ರ ಮತ್ತೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಹಂಗೆ ಪಾಪ ನಮ್ಮ ರತ್ನಿ ಮಗಳು ತಬ್ಲೇನು ರವು ಅಂತ ತಿನ್ಕೊಂಡು ಪಾಪ ನಮ್ಮ ರತ್ನಿ ಅಚ್ಚುಕಟ್ಟಾಗಿ ಇದು ಮಾಡೋಳೆ, ನೋಡ್ಕೊಂಡವಳೆ. ಸುಮ್ಮನೆ ಹೇಳೋದಲ್ಲ, ಹೊಟ್ಟೆ ಉರಿದಿತ್ತು ನನಗೆ ಅವು ಎಣ್ಕಂಡ್ರೆ. ಅದಕ್ಕೆ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ. ಪುದ್ಮನ್ ಮಗನು ಒಳ್ಳೆನಲ್ವಾ, ನೋಡ್ಕತ್ತಾನೆ. ಅದಕ್ಕೆ ಹೆಂಗೆ ಆಸೆ ಮಾಡ್ಕೊಂಡು ತೋರಾಕ್ತೇವಿ ಕಣ್ರಪ್ಪ. ದೇವರು ಒಳ್ಳೇದು ಮಾಡಲಿ. ಸರಿ, ಮತ್ತೆ ಬರೋರಪ್ಪ. ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.